ನಿನ್ನೆ ಏನು ಮೂರನೇ ಬಾರಿ ನಮ್ಮ ಶಾಸಕರಿಗೆ ಜಯ ಸಿಕ್ಕಿದೆ. ಅದಕ್ಕಾಗಿ Malur ತಾಲೂಕಿನ ಹನುಮಂತನಗರದ ಯುವ
ವೆಂಕಟಸ್ವಾಮಿನ ಪಾತ್ರ ಅದ ಇದರಲ್ಲಿ.
ಮಾಲೂರಿನ ತಾಲೂಕಿನ ಜನತೆಗೆ ಇದೊಂದು ಚರಿತ್ರೆಯ ಪುಟವಾಗಿರ್ಬೇಕು. ನಮ್ಮ MLA ಅವರು ಮೂರನೇ ಬಾರಿ ಜಯಭೇರಿ ಬಾರಿಸಿ ಅವ್ರಿಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟಂತವರು ಯೋಚನೆ ಮಾಡ್ಬೇಕು ಮತ್ತೊಂದ್ಸರಿ. ಯಾಕೆ ಕೆಟ್ಟ ಕೆಲಸ ಮಾಡಿದವ್ರಿಗೆ ದೇವರು ಒಳ್ಳೇದ್ ಮಾಡೋದೇ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.